ಬರ್ರಿ, ಹೆಂಗಿತ್ತು ಮೂವಿ?
ಮೂವಿ ಅಡ್ಡಿ ಇಲ್ರಿ.
ಅಡ್ಡಿ ಇಲ್ಲ?
ಹಾಂ, ಅಡ್ಡಿ ಇಲ್ಲ.
KGF ಮೀರ್ಸುತ್ತಂತ, ಹೌದಾ?
ಏ ಇಲ್ಲ ಇಲ್ಲ, KGF ಮೀರ್ಸಂಗಿಲ್ಲ. Super.
Super.
ಭಾಳ ಚೆನ್ನಾಗಿದೆ ರೀ ಮೂವಿ, ಭಾಳ ಚೆನ್ನಾಗಿದೆ ರೀ. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಯ್ತು. ಅದು ಮೂರನೇದು ರ್ಯಾಂಪೇಜ್ ಬರ್ಲಿಕ್ಕತ್ತೆ ರೀ. ಅದರೊಳಗೆ ಕೇಳಿ ನಮ್ಗೆ ಭಾಳ ಥ್ರಿಲ್ ಅನ್ಸತೈತಿ. ಚೆನ್ನಾಗಿದೆ ಪಿಕ್ಚರ್.
ಹೆಂಗಿತ್ತಕ್ಕ ಮೂವಿ?
ಮಸ್ತ್ ಇತ್ತು, ಚಲೋ ಇತ್ತು ಮೂವಿ, ನೋಡಕ್ಕೆ ಇಂಟ್ರೆಸ್ಟ್ ಇತ್ತು.
ಹೆಂಗಿತ್ತಣ್ಣ?
ಸೆಕೆಂಡ್ ಹಾಫ್ ಮಾತ್ರ ಬೆಂಕಿ ಗುರು.
ಹೌದಾ? KGF ದಾಖಲೆ?
Super super super.
KGF ದಾಖಲೆ ಮೀರ್ಸುತ್ತ?
ಆ ಫಿಲಮೇ ಬೇರೆ, ಈ ಫಿಲಮೇ ಬೇರೆ, ಹಿಂಗೆ ಕಂಪ್ಯಾರಿಸನ್ ಮಾಡಬೇಡ್ರಿ. KGF KGF, ಪುಷ್ಪ ಪುಷ್ಪನೇ.
ಹಂಗೆ ಅಣ್ಣನ ಭಾರಿ. ಫುಲ್ ಬೆಂಕಿ.
ಪುಷ್ಪ ಜುಕೆಗ ನೈ ಸಾಲ, ರುಕೆಗ ನೈ ಸಾಲ.
ಒನ್ ನಂಬರ್ ಮೂವಿ ಇದೆ, ಒನ್ ನಂಬರ್ ಇದೆ.
ಹೆಂಗಿತ್ತಣ್ಣ ಮೂವಿ?
ಏ ಬೆಂಕಿ ಬೆಂಕಿ ಬ್ರೋ.
ಹೆಂಗಿತ್ತು ಮೂವಿ? ಅಣ್ಣ, ಹೆಂಗಿತ್ತು ಮೂವಿ?
ಫುಲ್ ಹೆವಿ
ಏನ್ ಇಷ್ಟ ಆಯ್ತು ಮೂವಿಲಿ? ಮೂವಿಲಿ ಏನ್ ಇಷ್ಟ ಆಯ್ತು ತುಂಬಾ ಇಷ್ಟ?
ಏ ಎಲ್ಲ ಇಷ್ಟ ಆಯ್ತಣ್ಣ. ಹೋಲ್ ಅಲ್ಲ, ಒಂದ್ ಸೀನ್ ಎರಡು ಸೀನ್ ಹೇಳ್ಬೋದು.
ಇಷ್ಟ ಆಯ್ತು. ಸೀನ್ ಮಾತ್ರ ಸಖತ್ ಗುರು.
ರಶ್ಮಿಕಾ ಮಂದಣ್ಣ ಅವ್ರ ಡ್ಯಾನ್ಸ್ ಹೆಂಗಿತ್ತು?
ಫುಲ್ ಶ್ರೀಲೀಲಾ ಅಂತ ನಂಬರ್ ಮಚ್ಚ.
ಮಂದಣ್ಣಕ್ಕಿಂತ ಶ್ರೀಲೀಲಾ ಮಸ್ತ್, ಸೂಪರ್ ಡೂಪರ್ ಮಸ್ತ್ ಐತಣ್ಣ ಪಿಕ್ಚರ್.
ಮೂವಿ ನೋಡಿದ್ರಾ? ನೋಡಿಲ್ಲ. ಏನ್ ಅನ್ಸಿತ್ತು?
ಆ ಪಿಕ್ಚರ್ಗಿಂತ ಈ ಪಿಕ್ಚರ್ ಸೂಪರ್ ಐತಣ್ಣ.
ಹೌದಾ?
ವೆರಿ ಗುಡ್, ಮಸ್ತ್ ಆಕ್ಟಿಂಗ್ ಗೀಟಿಂಗ್, super hit film picture.
100 days ಓಡುತ್ತಾ?
ಆರಾಮ್ ರೀ, ಈಗ ಹೇಳೋದು ಮಾತೇ ಇಲ್ಲ, 100 ಡೇಸ್ ಪಕ್ಕ.
ರಶ್ಮಿಕಾ ಮಂದಣ್ಣ ನೋಡಿ ಏನ್ ಅನ್ಸಿತ್ತು?
ಏ ಅವರು ಐಟಿಂಗ್ ಸೂಪರ್ ಅಣ್ಣ.
ಹೌದಾ?
ಓಕೆ ಓಕೆ, ಏನಾರ ಹೆಣ್ಮಕ್ಳ ಮ್ಯಾಗ ಕೈ ಹಾಕಿದ್ರೆ ರಪ್ಪ ರಪ್ಪ.
ಹೌದಾ? ಹಾಂ, ಹೆಂಗಿತ್ತು? ಏನ್ ಅನ್ಸಿತ್ತು?
ಫಿಲ್ಮ್ ತುಂಬ ಇಷ್ಟ ಆಯ್ತು ನನಗೆ. ನಾನು ಅಲ್ಲು ಅರ್ಜುನ್ ಫ್ಯಾನು, ಬಟ್ ಅಂದರೆ ಒಳ್ಳೆ ಫಿಲ್ಮನ್ನು ಅಷ್ಟೇ ಅಪ್ರಿಷಿಯೇಟ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಹೌದಾ? ಡ್ಯಾನ್ಸ್ ಹೆಂಗಿತ್ತು?
ಡಾನ್ಸ್ ಮಸ್ತ್ ಇತ್ತು. ಅಂದರೆ ಎಲ್ಲ ಫಿಲ್ಮಲ್ಲೂ ಸ್ಟೈಲಿಶ್ ಡಾನ್ಸ್ ಇರುತ್ತೆ. ಇದು ನಂದು ಕೂಗಿ ವಾಯ್ಸ್ ಹೋಗಿದೆ. ಓಕೆ, ಹಾಂ, <clears throat> ಎಲ್ಲ ಫಿಲ್ಮಲ್ಲಿ ಸ್ಟೈಲಿಶ್ ಡಾನ್ಸ್ ಇರುತ್ತೆ. ಅಂದರೆ ಬೇರೆ ಫಿಲ್ಮಲ್ಲೆಲ್ಲ, ಈ ಫಿಲ್ಮಲ್ಲೇ ರಾ ಡ್ಯಾನ್ಸರ್ ಫೈರ್. ಬಂದವರೆಲ್ಲ ಕೂಗಿ ವಾಯ್ಸೆಲ್ಲ ಹೀಗೆ ಆಗುತ್ತೆ. ಹಾಂ.
KGF ದಾಖಲೆ ಮೀರ್ಸುತ್ತ ಅನ್ಸುತ್ತಾ?
ದಾಖಲೆ ಗೊತ್ತಿಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಅಂತೂ ಸಖತ್ತಿದೆ.
ಸೂಪರ್ ಆಗಿದೆ.
ಅಂದರೆ ಪೈಸಾ ವಸೂಲ್, ಡಬಲ್ ಪೈಸಾ ವಸೂಲ್.
ತುಂಬಾ ಇಷ್ಟ ಆಗಿದ್ದ ಸೀನ್ ಯಾವ್ದು ನಿಮ್ಗೆ?
ಅದು ದೇವ್ರ ಪಾರ್ಟ್ ಹಾಕೊಂಡು ಡಾನ್ಸ್ ಮಾಡ್ತಾರಲ್ಲ ಅದು. ಮತ್ತು ಮತ್ತೊಂದು ಆ್ಯಕ್ಷನ್ ಸೀನ್ ಇದೆ ಲಾಸ್ಟಿಗೆ, ರಿವೀಲ್ ಮಾಡಲ್ಲ, ಬಟ್ ಫೈರ್.
First class.
ಅಣ್ಣ, ಹೆಂಗಿತ್ತು ಮೂವಿ?
ಇದೆ ಬ್ರೋ ಮೂವಿ ಮಾತ್ರ, ಎಲ್ಲ ನೋಡಲೇಬೇಕು ನೀವು, ಮಸ್ತ್ ಇದೆ, ಬೆಂಕಿ.
ಅಂಕಲ್.